ಹಾಯ್ ಗೆಳೆಯರೇ, ಬೆಂಗಳೂರಿನ ಮಳೆಗಾಲದ ಸಂಜೆಯದು. ಗುಡುಗು ಮಿಂಚುಗಳ ಆರ್ಭಟ ಜೋರಾಗಿತ್ತು. ನಗರದ ಹೊರವಲಯದಲ್ಲಿರುವ ಶಾಂತಿ ನಿಲಯ ಅಪಾರ್ಟ್ಮೆಂಟ್ನ ಬಾಡಿಗೆ ಮನೆಯೊಂದಕ್ಕೆ ಶ್ರೀನಿಧಿ ಆಗ ತಾನೇ ಕಾಲಿಟ್ಟಿದ್ದಳು. ಮನೆಯ ತುಂಬ ಅಲ್ಲಲ್ಲಿ ಕಾರ್ಡ್ಬೋರ್ಡ್ ಬಾಕ್ಸ್ಗಳು, ಬಟ್ಟೆಗಳ ಮೂಟೆಗಳು ತುಂಬಿದ್ದವು. ಅವಳು ಇಡೀ ದಿನ ಪ್ರಯಾಣ ಮಾಡಿ ಸುಸ್ತಾಗಿದ್ದಳು. 24 ವರ್ಷದ ಶ್ರೀನಿಧಿ ಒಂದು ಕಂಪನಿಯಲ್ಲಿ ಡಿಸೈನರ್ ಆಗಿ ಕೆಲಸ ಮಾಡುತ್ತಿದ್ದಳು. ನೀಲಿ ಜೀನ್ಸ್ ಮತ್ತು ಕ್ರಾಪ್ ಟಾಪ್ ಧರಿಸಿದ್ದ ಅವಳು ಹಣೆಗೆ ಬಿದ್ದಿದ್ದ ಕೂದಲನ್ನು ಸರಿಪಡಿಸಿಕೊಳ್ಳುತ್ತಾ ತನ್ನ ಹೊಸ ಮನೆಯನ್ನು ನೋಡುತ್ತಿದ್ದಳು. ಮಳೆ ಜೋರಾಗಿದ್ದರಿಂದ ಕಿಟಕಿಯ ಗಾಜುಗಳಿಗೆ ಮುತ್ತಿಕ್ಕುವ ನೀರಿನ ಸದ್ದಾಯಿತು. ಇದ್ದಕ್ಕಿದ್ದಂತೆ ಬಾಗಿಲು ತಟ್ಟುವ ಸದ್ದು ಕೇಳಿಸಿತು. ಶ್ರೀನಿಧಿ ತಡಕಾಡುತ್ತಾ ಬಾಗಿಲು ತೆರೆದಳು. ಎದುರಿಗೆ ಅರ್ಜುನ್ ನಿಂತಿದ್ದ. 28 ವರ್ಷದ ಅರ್ಜುನ್ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡುತ್ತಿದ್ದ. ಅವರ ಅಪಾರ್ಟ್ಮೆಂಟ್ನಲ್ಲಿ ಮೇಲಿನ ಮನೆಯಲ್ಲಿ ವಾಸವಾಗಿದ್ದ. ನಮಸ್ತೆ, ನಾನು ಅರ್ಜುನ್. ನಿಮ್ಮ ಮೇಲಿನ ಮನೆಯಲ್ಲಿ ಇರುವುದು. ನೀವು ಹೊಸದಾಗಿ ಬಂದಿದ್ದೀರಿ ಎಂದು ಗೊತ್ತಾಯಿತು. ಅದಕ್ಕೆ ಒಂದು ಸಣ್ಣ ಸಹಾಯ ಮಾಡೋಣ ಎಂದು ಬಂದೆ ಎನ್ನುತ್ತಾ ನಗುತ್ತಾ ಒಂದು ಕೈಯಲ್ಲಿ ಟ್ರೇ ಹಿಡಿದುಕೊಂಡು ನಿಂತಿದ್ದ. ಟ್ರೇನಲ್ಲಿ 2 ಕಪ್ ಚಹಾ ಮತ್ತು ಬಿಸ್ಕತ್ತುಗಳಿದ್ದವು. ಶ್ರೀನಿಧಿಗೆ ಆಶ್ಚರ್ಯವಾಯಿತು. ಓಹ್, ಧನ್ಯವಾದಗಳು. ತುಂಬಾ ಉಪಕಾರ ಆಯ್ತು. ಬನ್ನಿ, ಒಳಗೆ ಬನ್ನಿ ಎಂದು ಆಹ್ವಾನಿಸಿದಳು. ಅರ್ಜುನ್ ಒಳಗೆ ಬಂದ. ಮನೆಯ ತುಂಬ ಅಲ್ಲಲ್ಲಿ ಬಾಕ್ಸ್ಗಳು ಚೆಲ್ಲಾಪಿಲ್ಲಿಯಾಗಿ ಬಿದ್ದಿದ್ದವು. ಕ್ಷಮಿಸಿ, ಎಲ್ಲವೂ ಸ್ವಲ್ಪ ಗೊಂದಲವಾಗಿದೆ. ಇನ್ನೂ ಸರಿಯಾಗಿ ಜೋಡಿಸಿಲ್ಲ ಎಂದು ಶ್ರೀನಿಧಿ ಮುಜುಗರದಿಂದ ಹೇಳಿದಳು. ಪರವಾಗಿಲ್ಲ, ನಿಧಾನವಾಗಿ ಜೋಡಿಸಬಹುದು. ಮೊದಲು ಚಹಾ ಕುಡಿಯಿರಿ ಎಂದು ಅರ್ಜುನ್ ಟ್ರೇ ಮೇಜಿನ ಮೇಲಿಟ್ಟನು. ಶ್ರೀನಿಧಿ ಚಹಾ ಕಪ್ ತೆಗೆದುಕೊಂಡು ಒಂದು ಗುಟುಕು ಕುಡಿದಳು. ಬಿಸಿ ಬಿಸಿಯಾದ ಚಹಾ ಆಕೆಗೆ ಸ್ವಲ್ಪ ಚೈತನ್ಯ ನೀಡಿತು. ಚಹಾ ತುಂಬಾ ಚೆನ್ನಾಗಿದೆ, ಧನ್ಯವಾದಗಳು ಎಂದಳು. ಅವರ ಕಣ್ಣುಗಳು ಒಂದು ಕ್ಷಣ ಮಿಳಿತವಾದವು. ಅರ್ಜುನ್ನ ಕಣ್ಣುಗಳು ಆಕೆಯನ್ನು ಗಮನಿಸುತ್ತಿದ್ದವು. ಮಳೆಯಿಂದ ನೆನೆದಿದ್ದ ಆಕೆಯ ಮುಖದ ಮೇಲಿನ ತೇವ, ಹಣೆಗೆ ಬಿದ್ದಿದ್ದ ತೇವವಾದ ಕೂದಲು ಅವನ ದೃಷ್ಟಿಯನ್ನು ಸೆಳೆಯುತ್ತಿದ್ದವು. ಆಕೆಯ ಕಣ್ಣುಗಳಲ್ಲಿನ ದುಃಖವನ್ನು ನೋಡಿದಾಗ ಅವನಿಗೆ ಏನೋ ಒಂದು ರೀತಿಯ ಕಾಳಜಿ ಉಂಟಾಯಿತು. ನೀವು ಒಬ್ಬರೇ ಇಲ್ಲಿರುವಿರಾ? ಅರ್ಜುನ್ ಕೇಳಿದ. ಶ್ರೀನಿಧಿ ತುಟಿ ಕಚ್ಚಿಕೊಂಡು ಉತ್ತರಿಸಿದಳು, ಹೌದು. ನನ್ನ ಗಂಡನೊಂದಿಗೆ ವಿಚ್ಛೇದನ ಆಯಿತು. ಅರ್ಜುನ್ಗೆ ಏನು ಹೇಳಬೇಕೆಂದು ತಿಳಿಯಲಿಲ್ಲ. ಓಹ್, ನಾನು ಕ್ಷಮಿಸಿ ಕೇಳುತ್ತೇನೆ. ನನಗೆ ಅದರ ಬಗ್ಗೆ ತಿಳಿದಿರಲಿಲ್ಲ ಎಂದನು. ಪರವಾಗಿಲ್ಲ, ಅದು ಈಗ ಹಳೆಯ ಕತೆ ಎಂದು ಶ್ರೀನಿಧಿ ನಗುತ್ತಾ ಹೇಳಿದಳು. ಆದರೆ ಆಕೆಯ ಕಣ್ಣುಗಳು ನೋವನ್ನು ಹೇಳುತ್ತಿದ್ದವು. ಅವರು ಸ್ವಲ್ಪ ಹೊತ್ತು ಮಾತನಾಡಿದರು. ಅರ್ಜುನ್ ಆಕೆಗೆ ಮನೆಯ ಹತ್ತಿರವಿರುವ ಅಂಗಡಿಗಳ ಬಗ್ಗೆ, ಅಗತ್ಯ ವಸ್ತುಗಳ ಬಗ್ಗೆ ಮಾಹಿತಿಯನ್ನು ನೀಡಿದ.
ಹೊರಗೆ ಮಳೆ ಜೋರಾಗುತ್ತಿತ್ತು. ಇದ್ದಕ್ಕಿದ್ದಂತೆ ಇಡೀ ಏರಿಯಾದಲ್ಲಿ ವಿದ್ಯುತ್ ಕೈಕೊಟ್ಟಿತು. ಕತ್ತಲು ಆವರಿಸಿತು. ಅಯ್ಯೋ, ಕರೆಂಟ್ ಹೋಯ್ತು ಎಂದು ಶ್ರೀನಿಧಿ ಅಂದಳು. ಚಿಂತಿಸಬೇಡಿ, ಮೇಣದ ಬತ್ತಿ ಇದೆಯೇ ಎಂದು ನೋಡಿ. ಇಲ್ಲದಿದ್ದರೆ ನನ್ನಲ್ಲಿವೆ, ತಂದುಕೊಡುತ್ತೇನೆ ಎಂದು ಅರ್ಜುನ್ ಹೇಳಿದ. ಶ್ರೀನಿಧಿ ಮೇಣದ ಬತ್ತಿಗಾಗಿ ಹುಡುಕಾಡಿದಳು, ಆದರೆ ಸಿಗಲಿಲ್ಲ. ನನ್ನಲ್ಲಿ ಮೇಣದ ಬತ್ತಿ ಇಲ್ಲ, ನೀವು ಸಹಾಯ ಮಾಡಬಹುದೇ ಎಂದು ಕೇಳಿದಳು. ಅರ್ಜುನ್ ತಕ್ಷಣ ಒಪ್ಪಿಕೊಂಡ. ಖಂಡಿತ, ನಾನು ತರುತ್ತೇನೆ ಎಂದು ಹೇಳಿ ತನ್ನ ಮನೆಯ ಕಡೆಗೆ ಹೆಜ್ಜೆ ಹಾಕಿದ. ಕತ್ತಲೆಯಲ್ಲಿ ಶ್ರೀನಿಧಿ ತಡಕಾಡುತ್ತಾ ನಿಂತಿದ್ದಳು. ಸ್ವಲ್ಪ ಸಮಯದ ನಂತರ ಅರ್ಜುನ್ ಬಾಗಿಲು ತಟ್ಟಿದ. ಆತ ಕೈಯಲ್ಲಿ ಉರಿಯುವ ಮೇಣದ ಬತ್ತಿಯನ್ನು ಹಿಡಿದಿದ್ದ. ಆ ಬೆಳಕಿನಲ್ಲಿ ಅವನ ಮುಖ ಸ್ಪಷ್ಟವಾಗಿ ಕಾಣುತ್ತಿತ್ತು. ಶ್ರೀನಿಧಿ ಬಾಗಿಲು ತೆರೆದಳು. ಅವಳು ಸಿಲ್ಕ್ ನೈಟ್ ಗೌನ್ ಧರಿಸಿದ್ದಳು. ಆ ಉಡುಪು ಆಕೆಗೆ ಬಹಳ ಚೆನ್ನಾಗಿ ಹೊಂದಿಕೆಯಾಗಿತ್ತು. ಅದರ ಸೆರಗು ಆಕೆಯ ತೊಡೆಗೆ ಸರಿಯುವಂತಿತ್ತು. ಮೇಣದ ಬತ್ತಿಯ ಬೆಳಕಿನಲ್ಲಿ ಆಕೆಯ ಸೌಂದರ್ಯ ಮತ್ತಷ್ಟು ಹೆಚ್ಚಾಗಿತ್ತು. ಅರ್ಜುನ್ ಒಳಗೆ ಬಂದ. ಮೇಣದ ಬತ್ತಿಯನ್ನು ಟೇಬಲ್ ಮೇಲೆ ಇಟ್ಟನು. ಆ ಬೆಳಕಿನಲ್ಲಿ ಶ್ರೀನಿಧಿಯ ಬೆನ್ನು ಸಾಲು ಎದ್ದು ಕಾಣುತ್ತಿತ್ತು. ಅರ್ಜುನ್ ತನ್ನ ಕಣ್ಣುಗಳನ್ನು ಬೇರೆ ಕಡೆಗೆ ತಿರುಗಿಸಿದ. ಧನ್ಯವಾದಗಳು ಅರ್ಜುನ್, ನೀವು ನನಗೆ ತುಂಬಾ ಸಹಾಯ ಮಾಡಿದ್ದೀರಿ ಎಂದು ಶ್ರೀನಿಧಿ ಹೇಳಿದಳು. ಪರವಾಗಿಲ್ಲ, ನೆರೆಹೊರೆಯವರಾಗಿ ಸಹಾಯ ಮಾಡುವುದು ನನ್ನ ಕರ್ತವ್ಯ ಎಂದು ಅರ್ಜುನ್ ಉತ್ತರಿಸಿದ. ಇಲ್ಲಿ ಕುಳಿತುಕೊಳ್ಳಿ, ಮಾತನಾಡೋಣ ಎಂದು ಶ್ರೀನಿಧಿ ಹೇಳುವಾಗ ಅವರ ಕೈಗಳು ಸೋಕಿದವು. ಒಂದು ಕ್ಷಣ ಇಬ್ಬರೂ ಕಂಪಿಸದಂತಾದರು. ಆ ಸ್ಪರ್ಶದಲ್ಲಿ ಒಂದು ರೀತಿಯ ವಿದ್ಯುತ್ ಸಂಚಾರವಾದ ಅನುಭವ ಉಂಟಾಯಿತು. ಅರ್ಜುನ್ ಸೋಫಾದ ಮೇಲೆ ಕುಳಿತ. ಶ್ರೀನಿಧಿ ಅವನ ಪಕ್ಕದಲ್ಲಿ ಕುಳಿತಳು. ಮೇಣದ ಬತ್ತಿಯ ಬೆಳಕು ಅವರ ಮುಖಗಳ ಮೇಲೆ ನೃತ್ಯ ಮಾಡುತ್ತಿತ್ತು. ನಿಮ್ಮ ಬಗ್ಗೆ ಹೇಳಿ. ನೀವು ಏನು ಮಾಡುತ್ತೀರಿ? ನಿಮ್ಮ ಹವ್ಯಾಸಗಳೇನು? ಅರ್ಜುನ್ ಕೇಳಿದ. ಶ್ರೀನಿಧಿ ತನ್ನ ಬಗ್ಗೆ ಹೇಳಲು ಪ್ರಾರಂಭಿಸಿದಳು. ತನ್ನ ಕೆಲಸದ ಬಗ್ಗೆ, ತನ್ನ ಕನಸುಗಳ ಬಗ್ಗೆ, ತನ್ನ ಹವ್ಯಾಸಗಳ ಬಗ್ಗೆ ಮಾತನಾಡಿದಳು. ಅರ್ಜುನ್ ಆಸಕ್ತಿಯಿಂದ ಕೇಳುತ್ತಿದ್ದ. ನನಗೆ ಡಾನ್ಸ್ ಅಂದ್ರೆ ತುಂಬಾ ಇಷ್ಟ. ಚಿಕ್ಕಂದಿನಿಂದಲೂ ಡಾನ್ಸ್ ಕಲಿಯಬೇಕು ಅಂತ ಆಸೆ ಇತ್ತು. ಆದ್ರೆ ಸಾಧ್ಯವಾಗಲಿಲ್ಲ. ಈಗಲಾದರೂ ಕಲಿಯಬೇಕು ಅಂತಿದ್ದೇನೆ ಎಂದು ಶ್ರೀನಿಧಿ ಹೇಳಿದಳು. ಖಂಡಿತ ಕಲಿಯಬಹುದು. ಆಸಕ್ತಿ ಇದ್ದರೆ ಏನು ಬೇಕಾದರೂ ಸಾಧಿಸಬಹುದು ಎಂದು ಅರ್ಜುನ್ ಪ್ರೋತ್ಸಾಹಿಸಿದ. ಅವರು ಮಾತನಾಡುತ್ತಾ ಕುಳಿತಿರುವಾಗ ಅರ್ಜುನ್ಗೆ ಒಂದು ರೀತಿಯ ಗೊಂದಲ ಉಂಟಾಗತೊಡಗಿತು. ಆತನಿಗೆ ಶ್ರೀನಿಧಿಯ ಬಗ್ಗೆ ಆಕರ್ಷಣೆ ಉಂಟಾಗುತ್ತಿದೆಯೇನೋ ಎನಿಸಿತು. ಆದರೆ ಆತನಿಗಾಗಲೇ ಗರ್ಲ್ ಫ್ರೆಂಡ್ ಇದ್ದಳು. ಇದು ತಪ್ಪು ಅನ್ನಿಸುತ್ತದೆ, ಅರ್ಜುನ್ ತಡಕಾಡುತ್ತಾ ಹೇಳಿದ.
ಶ್ರೀನಿಧಿ ನಗುತ್ತಾ ಉತ್ತರಿಸಿದಳು, ಎಲ್ಲಾ ತಪ್ಪುಗಳು ಸುಂದರವಾಗಿರಬೇಕೆ? ಆಕೆಯ ಮಾತುಗಳು ಅರ್ಜುನ್ನನ್ನು ಮತ್ತಷ್ಟು ಗೊಂದಲಕ್ಕೆ ದೂಡಿದವು. ಆತ ಏನು ಹೇಳಬೇಕೆಂದು ತಿಳಿಯದೆ ಮೌನವಾಗಿ ಕುಳಿತ. ಇದ್ದಕ್ಕಿದ್ದಂತೆ ಅರ್ಜುನ್ನ ಫೋನ್ ರಿಂಗ್ ಆಯಿತು. ಅವನ ಗರ್ಲ್ಫ್ರೆಂಡ್ನ ಮೆಸೇಜ್ ಬಂದಿತ್ತು. ಆತ ತಕ್ಷಣ ಫೋನ್ ತೆಗೆದು ನೋಡಿದ. ಮಳೆ ನಿಂತು ಬೆಳಗಾಗಿತ್ತು. ಸೂರ್ಯನ ಕಿರಣಗಳು ಕಿಟಕಿಯ ಮೂಲಕ ಒಳಗೆ ಬರುತ್ತಿದ್ದವು. ಶ್ರೀನಿಧಿ ಎದ್ದು ಕಿಟಕಿಯನ್ನು ತೆರೆದಳು. ಶುಭ್ರವಾದ ಗಾಳಿ ಬೀಸಿತು. ಅವಳು ನಿಧಾನವಾಗಿ ಕೆಳಗೆ ಹೋಗಿ ಅರ್ಜುನ್ ಮನೆ ಬಾಗಿಲು ತಟ್ಟಿದಳು. ಅರ್ಜುನ್ ಬಾಗಿಲು ತೆರೆದ. ಆತ ಇನ್ನೂ ನಿದ್ರೆಯಿಂದ ಎದ್ದವನಂತೆ ಕಾಣುತ್ತಿದ್ದ. ಏನಾಯಿತು ಶ್ರೀನಿಧಿ ಎಂದು ಕೇಳಿದ. ಬನ್ನಿ, ನನ್ನ ಮನೆಗೆ ಟೀ ಕುಡಿಯಲು ಬನ್ನಿ. ನಿಮಗಾಗಿ ನಾನೇ ಟೀ ಮಾಡುತ್ತೇನೆ ಎಂದು ಶ್ರೀನಿಧಿ ಆಹ್ವಾನಿಸಿದಳು. ಅರ್ಜುನ್ ಒಪ್ಪಿಕೊಂಡ. ಸರಿ, ನಾನು ಬರುತ್ತೇನೆ. ಒಂದೆರಡು ನಿಮಿಷ ಕೊಡಿ, ನಾನು ರೆಡಿಯಾಗಿ ಬರುತ್ತೇನೆ ಎಂದನು. ಸ್ವಲ್ಪ ಸಮಯದ ನಂತರ ಅರ್ಜುನ್ ಶ್ರೀನಿಧಿಯ ಮನೆಗೆ ಬಂದ. ಶ್ರೀನಿಧಿ ಅಡುಗೆ ಮನೆಯಲ್ಲಿ ಟೀ ತಯಾರಿಸುತ್ತಿದ್ದಳು. ಅವನು ಒಳಗೆ ಬಂದಾಗ ಅವಳು ಸೀರೆಯ ಬಂಧನ ಸರಿಪಡಿಸಿಕೊಳ್ಳುವುದನ್ನು ನೋಡಿದ. ಆ ದೃಶ್ಯ ಅವನನ್ನು ಸೆಳೆಯಿತು. ಸಹಾಯ ಮಾಡಲೇ? ಅರ್ಜುನ್ ಕೇಳಿದ. ಶ್ರೀನಿಧಿ ನಕ್ಕಳು. ಖಂಡಿತ ಬನ್ನಿ ಎಂದಳು. ಅರ್ಜುನ್ ಹತ್ತಿರ ಸರಿದು ಸೀರೆ ಪಿನ್ ಜೋಡಿಸುತ್ತಿದ್ದಾಗ ಅವನ ಬೆರಳುಗಳು ಅವಳ ಬೆನ್ನಿನ ತಣ್ಣನೆಯ ಚರ್ಮವನ್ನು ತಾಳಮೇಳದಂತೆ ಸ್ಪರ್ಶಿಸಿದವು. ಆ ಸ್ಪರ್ಶದಲ್ಲಿ ಒಂದು ಅನಿವಾರ್ಯ ಕುಪಿತ ರೋಮಾಂಚನ ಉಂಟಾಯಿತು. ನಿಮ್ಮ ಗರ್ಲ್ಫ್ರೆಂಡ್ಗೆ ಗೊತ್ತಾದರೆ? ಶ್ರೀನಿಧಿ ಕೇಳಿದಳು. ಅರ್ಜುನ್ ಗಂಭೀರವಾಗಿ ಉತ್ತರಿಸಿದ, ನಾವು ಬ್ರೇಕಪ್ ಆಗಿದ್ದೇವೆ. ನಿನ್ನೆ ರಾತ್ರಿ. ಶ್ರೀನಿಧಿಗೆ ಆಶ್ಚರ್ಯವಾಯಿತು. ಏಕೆ ಎಂದು ಕೇಳಿದಳು. ಅದು ಒಂದು ದೊಡ್ಡ ಕತೆ, ನಂತರ ಹೇಳುತ್ತೇನೆ ಎಂದು ಅರ್ಜುನ್ ಹೇಳಿದ. ಅವರು ಟೀ ಕುಡಿಯುತ್ತಾ ಮಾತನಾಡಿದರು. ಅರ್ಜುನ್ ತನ್ನ ಮನಸ್ಸಿನಲ್ಲಿದ್ದ ಎಲ್ಲ ಗೊಂದಲಗಳನ್ನು ಶ್ರೀನಿಧಿಯೊಂದಿಗೆ ಹಂಚಿಕೊಂಡ. ಶ್ರೀನಿಧಿ ಅವನಿಗೆ ಸಮಾಧಾನ ಹೇಳಿದಳು. ಹೊರಗೆ ಮತ್ತೆ ಮಳೆ ಪ್ರಾರಂಭವಾಯಿತು. ಅವರು ಕಿಟಕಿಯ ಬಳಿ ನಿಂತು ಮಳೆಯನ್ನು ನೋಡುತ್ತಿದ್ದರು. ನಿಧಾನವಾಗಿ ಇಬ್ಬರೂ ಹತ್ತಿರ ಸರಿದರು. ಅವರ ಕಣ್ಣುಗಳು ಮಾತನಾಡಿಕೊಂಡವು. ನನಗೆ ನೀವು ಇಷ್ಟವಾಗುತ್ತಿದ್ದೀರಿ ಶ್ರೀನಿಧಿ, ಅರ್ಜುನ್ ಹೇಳಿದ. ಶ್ರೀನಿಧಿ ಏನು ಹೇಳಬೇಕೆಂದು ತಿಳಿಯದೆ ಮೌನವಾಗಿ ನಿಂತಳು. ಅರ್ಜುನ್ ಅವಳ ಕೈಗಳನ್ನು ಹಿಡಿದುಕೊಂಡ. ನಾನು ನಿಮ್ಮನ್ನು ಅರ್ಥಮಾಡಿಕೊಳ್ಳುತ್ತೇನೆ, ನಿಮ್ಮ ನೋವನ್ನು ಹಂಚಿಕೊಳ್ಳುತ್ತೇನೆ ಎಂದನು. ಇಬ್ಬರೂ ಮಳೆಯಲ್ಲಿ ನಿಂತುಕೊಂಡು ಒಬ್ಬರನ್ನೊಬ್ಬರು ಅಪ್ಪಿಕೊಂಡರು. ಆ ಅಪ್ಪುಗೆಯ ಒಡಲಿನಲ್ಲಿ ಭಾವನೆಗಳ ಸೆಳೆತ ಜೋರಾಗಿತ್ತು. ಆದರೆ ಅದು ಕೇವಲ ಒಂದು ಸುಂದರವಾದ ಆರಂಭವಾಗಿತ್ತು. ಕತೆಯು ಇಲ್ಲಿಗೆ ಮುಕ್ತಾಯವಾಗುತ್ತದೆ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್‌ಕ್ರೈಬ್ ಮಾಡಿ.